ಹಲೋ ಎವ್ರಿವನ್, ಆಮ್ಲ ಪ್ರತ್ಯಾಮ್ಲ ಲವಣಗಳು ಪಾಠದ ಐದನೇ ಪ್ರಶ್ನೆಯನ್ನ ನೋಡೋಣ. ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ವಸ್ತು. ಇಲ್ಲಿ ಕೊಟ್ಟಿರುವಂತಹ ಆಯ್ಕೆಯಲ್ಲಿ ಯಾವ ವಸ್ತು ನೀಲಿ ಲಿಟ್ಮಸ್ ಕಾಗದವನ್ನ ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತೆ ಅಂತ ಕೇಳಿದ್ದಾರೆ. ಸೊ ನೀಲಿ ಲಿಟ್ಮಸ್ ಕಾಗದವನ್ನ ನೀಲಿಯಿಂದ ಕೆಂಪು ಬಣ್ಣಕ್ಕೆ ಬದಲು ಮಾಡೋದು ಯಾವ ಒಂದು ವಸ್ತು ಆಗಿರತ್ತೆ? ಇದನ್ನ ನಾನು ನಿಮ್ಗೆ ಹೇಳಿದ್ದೆ. ನೀಲಿ ಅಂದ್ರೆ ಬ್ಲೂ ಕಲರ್ ಇಂದ ರೆಡ್ ಅಂತ ಹೀಗೆ ನಾವು ಬದಲು ಮಾಡ್ಕೋಬಹುದು. ಯಾವುದನ್ನ ಬಳಸಿ ನೀಲಿ ಬಣ್ಣದ ಲಿಟ್ಮಸ್ ಪೇಪರ್ ಅನ್ನ ಕೆಂಪು ಬಣ್ಣಕ್ಕೆ ನಾವು ಬದಲಾಯಿಸಬಹುದು? ಅದು ಆಮ್ಲದ ಸಹಾಯದಿಂದ. ಆಮ್ಲದಲ್ಲಿ ನಾವು ಲಿಟ್ಮಸ್ ಪೇಪರ್ ಅನ್ನ, ನೀಲಿ ಲಿಟ್ಮಸ್ ಪೇಪರ್ ಅನ್ನ ಅದ್ದಿದಾಗ ನೀಲಿ ಬಣ್ಣ ಕೆಂಪು ಬಣ್ಣಕ್ಕೆ ತಿರುಗತ್ತೆ. ಅದನ್ನ ನಾವು ಆಸಿಡ್ ಅಂತ ಹೇಳೋದಕ್ಕೆ ABR ಅಂತ ನಾನು ನೆನ್ಪಿಟ್ಕೊಳ್ಳೋದಿಕ್ಕೆ ಇದೊಂದು ಟೆಕ್ನಿಕ್ ಅನ್ನ ನಾನು ಹೇಳಿದ್ದೆ ಅಲ್ವಾ? ಸೊ ABR ಅಂತ ನಾವು ನೆನ್ಪಿಟ್ಕೊಳ್ಬಹುದು. ಆಮ್ಲ ನೀಲಿ ಬ್ಲೂ ಲಿಟ್ಮಸ್ ಅನ್ನ ರೆಡ್ ಲಿಟ್ಮಸ್ ಆಗಿ ಕನ್ವರ್ಟ್ ಮಾಡತ್ತೆ. ಹಾಗಾಗಿ ಈ ನಾಲ್ಕು ಆಯ್ಕೆಯಲ್ಲಿ ಯಾವುದು ಆಮ್ಲ ಅಂತ ನಾವು ತಿಳ್ಕೋಬೇಕು. ಶುದ್ಧ ನೀರು ಅಂತ ಕೊಟ್ಟಿದ್ದಾರೆ. ಶುದ್ಧ ನೀರು ಒಂದು ತಟಸ್ಥ ದ್ರಾವಣ ಮಕ್ಕಳೇ, ಅದು ಆಮ್ಲನೂ ಅಲ್ಲ ಪ್ರತ್ಯಾಮ್ಲನೂ ಅಲ್ಲ. ಯಾಕಂದ್ರೆ ಇದರ pH 7 ಇರತ್ತೆ. 7 ಅಂತ ಅಂದ್ರೆ ತಟಸ್ಥ ಅನ್ನೋದು ಗೊತ್ತಿದೆ. ಹಾಗಾಗಿ ಇದು ನಮ್ಮ ಆಯ್ಕೆ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಸೋಡಿಯಂ ಹೈಡ್ರಾಕ್ಸೈಡ್, ಸೋಡಿಯಂ ಹೈಡ್ರಾಕ್ಸೈಡ್ ಅಂದ್ರೆ NaOH ಅಲ್ವಾ? NaOH ಇರೋದಕ್ಕೆ ಇದು ಏನಾಗಿರತ್ತೆ? ಪ್ರತ್ಯಾಮ್ಲ ಆಗಿರತ್ತೆ. ಹಾಗೆ ಸುಣ್ಣದ ತಿಳಿ ನೀರು ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಲ್ವಾ? ಸೊ ಇದ್ರಲ್ಲೂ ಕೂಡ OH ಇದೆ, ಇದು ಒಂದು ಪ್ರತ್ಯಾಮ್ಲ ಆಗಿರತ್ತೆ. ಹಾಗಾಗಿ ಇದು ಕೂಡ ಆಯ್ಕೆ ಅಲ್ಲ. ಆದ್ರೆ ಜಠರ ರಸ, ನಮ್ಮ ಹೊಟ್ಟೆ ಒಳಗಡೆಗೆ ಹೈಡ್ರೋಕ್ಲೋರಿಕ್ ಆಮ್ಲ ಇರತ್ತೆ, HCl ಇರತ್ತೆ, ಇದು ಒಂದು ಆಮ್ಲ. ಹಾಗಾಗಿ ಜಠರ ರಸ ಏನ್ ಮಾಡತ್ತೆ? ನೀಲಿ ಲಿಟ್ಮಸ್ ಪೇಪರ್ ಅನ್ನ ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತೆ. ಹಾಗಾಗಿ ಸರಿಯಾದ ಆಯ್ಕೆ ಆಪ್ಷನ್ ಡಿ.